Hello friends, Mandya style ಕನ್ನಡಕ್ಕೆ ಸ್ವಾಗತ. ನಾನು ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಇವತ್ತು ನಾನು ತುಂಬ ದಿವಸದ ಮೇಲೆ, ತುಂಬಾ ದಿವಸದ ಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ನಿಮ್ಮ ಹತ್ರ ಸಾರಿ ಕೇಳ್ತೀನಿ, ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ ಯಾರೂ. ತುಂಬ ದಿವಸದ ಮೇಲೆ ವಿಡಿಯೋ ಮಾಡೋರೆ, ಇವ್ರು ಹಾಕ್ತವ್ರೆ, ಯಾವಾಗಲೂ ಒಂದು ಹಾಕ್ತಾರೆ ಆಗ ಈಗ ಅಂತ. ಹ್ಯಾಂಡ್ ವರ್ಕ್ ಮಾಡ್ತಿದ್ದೆ ನಾನು. ತುಂಬ ಕೆಲಸ ಇರೋದ್ರಿಂದ ಹ್ಯಾಂಡ್ ವರ್ಕು ನಿಲ್ಲಿಸ್ಬಿಟ್ಟಿದ್ದೀನಿ. ಹ್ಯಾಂಡ್ ವರ್ಕ್ ನಿಲ್ಲಿಸಿ ನಾನು ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಿಷಿನ್ ತೊಗೊಂಡಿದ್ದೀನಿ. ಅದರಲ್ಲಿ ಹಾಕಿರೋಂಥ ವರ್ಕು ಇದು. ಮಿಷಿನ್ ಎಂಬ್ರಾಯ್ಡ್ರಿಲಿ ಹಾಕ್ತಾಯಿದ್ದೀನಿ. ಆ ವರ್ಕ್ಗಳು ತೋರಿಸ್ತೀನಿ ಬನ್ನಿ ಈಗ ನಾನು. ವೈಟ್ ಕಲರ್ ಸ್ಯಾರಿ, ವೈಟ್ ಕಲರ್ ಸ್ಯಾರಿಗೆ ಬರೀ ಗೋಲ್ಡ್ ಸ್ಯಾರಿ, ಗೋಲ್ಡ್ ವರ್ಕ್ ಮಾಡಿಸ್ಕೊಂಡವ್ರೆ ಥ್ರೆಡ್ಡಲ್ಲಿ. ಯಾವ ಥ್ರೆಡ್ಡು ಮಿಕ್ಸ್ ಮಾಡೋದು ಬೇಡ ಅಂತ. ಇದು ಬ್ಯಾಕ್ ಸೈಡ್, ಇದೂ ಇದು ಕಾಣ್ತಾ ಇರೋದು ಫ್ರಂಟು ಮುಂದೆ. ನೆಕ್ಸ್ಟು ಸ್ಲೀವ್ಗೆ ಹಾಕಿದ್ದೀನಿ ನೋಡಿ, ಡಾಟ್ ಡಾಟ್ಸ್ ಹಾಕಿದ್ದೀನಿ ಸ್ಲೀವ್ಗೆ, ಮತ್ತು ಲೈನ್ಸ್ ಬಂದೈತೆ. ಇದು ಯಾವ ಸ್ಯಾರಿಗಾದರೂ ಮ್ಯಾಚ್ ಮಾಡ್ಕೊಬೋದು ಅಂತ ಫೋಟೋಶೂಟ್ಗೆ ಅಂದ್ಬಿಟ್ಟೆ ಮಾಡಿಸ್ಕೊಂಡಿರೋದು ಇದು. ಈಗ ನೋಡಿ, ಇದೊಂದು ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಇದು ಬಂದು ಸ್ಲೀವ್ಗೆ ನೋಡಿ, ಈ ಥರ ಹಾಕಿದ್ದೀನಿ. ಸ್ಲೀವ್ಗೆ ಉಲ್ಟಾ ಹಾಕಿದ್ದೀನಿ, ಯಾಕೆ ಅಂದರೆ ಇದು ಬಾರ್ಡ್ರು ಮೇಲ್ಗಡೆ ಬರ್ತಿತ್ತು, ಮೇಲ್ಗಡೆ ಬರೋದು ಬೇಡ, ಕೆಳಗಡೆ ಮಾಡಿ ಅಂದರು, ಅದಕ್ಕೆ ಹಿಂಗೆ ಹಾಕಿದ್ದೀನಿ. ಇಲ್ಲಾಂದರೆ ಈ ಥರ ಇಲ್ಲಿ ಬರಬೇಕಾಯ್ತು ಈ ಫ್ಲವರು, ಅವ್ರಿಗೆ ಬೇಡ ಈ ಫ್ಲವರ್ ಈ ಥರ ಹಿಂಗೆ ಹಿಂಗೆ ಹಾಕಿ ಅನ್ನೋದಕ್ಕೆ ಈ ಥರ ಹಾಕಿದ್ದೀನಿ ನೋಡಿ. ಒಂದೊಂದು ಬುಟ್ಟಾಸ್ ಹಾಕಿದ್ದೀನಿ. ಸೀರೆ ಬಂದು ಕ್ರೀಮ್ ಕಲರು. ಸಾಧ್ಯವಾದಷ್ಟು ವೀಡಿಯೋಗಳ ಹಾಕ್ತೀನಿ ನಾನು ಫ್ರೆಂಡ್ಸ್. ಇನ್ನೊಂದು ಸ್ಯಾರಿಗೆ ಇನ್ನೊಂದು ಬ್ಲೌಸ್ ವರ್ಕ್ ಮಾಡಿದ್ದೀನಿ ನೋಡಿ. ಗ್ರೀನ್ ಕಲರು ಬ್ಯಾಕ್ ಸೈಡು ಇದು ತುಂಬ ಚೆನ್ನಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ ಇದಂತೂ. ಸ್ಲೀವ್ಗೆ ನೋಡಿ ಒಂದೊಂದು ಬುಟ್ಟ ಹಾಕ್ಕೊಂಡಿದ್ರು, ಒಂದೊಂದು ಸಾರಿ ಫ್ಲವರ್ ಹಾಕ್ಕೊಂಡಿದ್ರು, ಫ್ಲವರ್ ಹಾಕಿದ್ದೀನಿ. ಇದು ಎಕ್ಸ್ಟ್ರಾ ಪೀಸ್ ತೊಗೊಂಡು ಹೊಲ್ದಿರೋದು. ನನ್ನೇ ಪೀಸ್ ತಂದು ವರ್ಕ್ ಮಾಡು ಅಂತ ಹೇಳಿದರು, ಹಾಗಾಗಿ ನಾನು ಪೀಸ್ ತಂದು ಎಕ್ಸ್ಟ್ರಾ ವರ್ಕ್ ಮಾಡಿದ್ದೀನಿ. ರಾ ಸಿಲ್ಕ್ ಬರುತ್ತಲ್ಲ, ರಾ ಸಿಲ್ಕ್ ವರ್ಕು ಇದು. ಅದು ಪೀಸ್ ತೊಗೊಂಡು ವರ್ಕ್ ಮಾಡಿರೋದು.
ಇದು ನೆಕ್ಸ್ಟ್ ಯಾವ ರೀತಿ ಹಾಕೋದು ಅಂತ ತೋರಿಸ್ತೀನಿ. ಇನ್ನೂ ಅರ್ಧ ಹಾಕ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೇ ಹಾಗೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.